ಹಾ ಸರ್.
ಈಗ ಅದನ್ನ ವಿರೋಧ ಮಾಡೋರು ರಾಜ್ಯ ಸರ್ಕಾರ ಅಲ್ಲ, ಅವರು ಕಾಂಗ್ರೆಸ್ ಪಕ್ಷವೇ ವಿರೋಧ ಮಾಡೋದು.
ಹ್ಮ್. ಓಹೋ.
ಪಕ್ಷದಲ್ಲಿ ಇರುವವರು, ಅಧಿಕಾರದಲ್ಲಿರುವ ವಿರೋಧ ಮಾಡಿ.
ಹ್ಮ್ ಹ್ಮ್
ಸೊ ಈಗ ಕಾನ್ಫ್ಲಿಕ್ಟ್ ಬಂತು, ಹೇಗೆ ರಿಸಾಲ್ವ್ ಮಾಡಬೇಕು?
ಹ್ಮ್
ಈಗ ಒಂದು ಪ್ರಧಾನ ಮಂತ್ರಿನಾರ ತೆಗಿಬೇಕು, ಇಲ್ಲ ಇವ್ರನ್ನಾರ ತೆಗಿಬೇಕು.
ಹ್ಮ್ ಹ್ಮ್
ಸೊ ಅದಕ್ಕೆ ನಡುವೆ ಯಾರೋ ಬುದ್ಧಿವಂತರು ಒಂದು ಕ್ಲಾಸ್ ಸೇರಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಏನ್ ಸೇರಿಸಿದ್ರು? ಇಷ್ಟೆಲ್ಲ ಅಧಿಕಾರವನ್ನು ಕೊಡೋದಕ್ಕಿಂತನೂ ಅವಾಗ ರಾಜೀವ್ ಗಾಂಧಿ ಒಂದು ಸಮಾಧಾನ ಮಾಡಿದ್ರು, ನೋಡಿ ನೀವೇನ್ ಹೇಳಿದ್ರೆ ಅದನ್ನ ನಾವು ಪಾಸ್ ಮಾಡ್ತೀವಿ, ಆದ್ರೆ ಒಂದು ಕಂಡೀಷನ್, ನೇರವಾಗಿ ನಾವೇ ಅಧಿಕಾರ ಕೊಡೋದು ಬೇಡ ಕೇಂದ್ರದವರು, ನಾವು ಇದನ್ನ ರಾಜ್ಯ ಸರ್ಕಾರಕ್ಕೆ ಬಿಟ್ಟು ಬಿಡೋಣ, ಅವರು ಆಯಾ ಸಂದರ್ಭ ಅನುಸಾರವಾಗಿ ಅವ್ರು ಕೊಡ್ತಾರೆ, ಅವ್ರ ಮಕ್ಕಳನ್ನ ಅವ್ರು ಸಾಕೊಂತಾರೆ, ನೀ ಯಾಕೆ ತಲೆ ಕೆಡಿಸ್ಕೊಂತೀರಿ ಅಂತ.
ಹ್ಮ್ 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 ಬಟ್ ಅವರು ವಿವೇಚನೆ ಬಿಡೋಣ. ಹ್ಮ್ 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 ಹ್ಮ್
ಇವ್ರಿಗೂ ಸಮಾಧಾನ ಆಯ್ತು, ಹೋಗ್ಲಿ ಬಿಡಿ ಇವತ್ತಿನ ನಾಳೆ ಆಗ್ಬಹುದು ಅಂತ ಹೇಳಿ ಅವರು ಒಪ್ಕೊಂಡ್ರು.
ಹ್ಮ್ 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 ಹ್ಮ್
ಅವಾಗ ಒಂದು ಕ್ಲಾಸ್ ಸರ್ದವರು, state government may by legislation
hmm May by legislation ಅಂತ.
legislation endow the power enlisted in schedule, fifth schedule, eighth schedule ಅಂತ ಏನೋ ಒಂದು ಹೇಳಿದ್ರು.
hmm hmm ಹ್ಮ್
ಸೊ ಅಂದ್ರೆ ಈ ಅಧಿಕಾರವನ್ನು ಕೊಡಬಹುದು ಅಂತ, ಅದು ಎಂಡೋ ಅಂತ ಶಬ್ದ ಹಾಕ್ತಾರೆ ಏನ್ರಿ ಅಂದ್ರೆ ಅಂದ್ರೆ ಎಂಡೋ ಅಂದ್ರೆ ದಯಪಾಲಿಸುವುದು,
ಹ್ಮ್ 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 ಹ್ಮ್
ಇಷ್ಟೇ, ಜೀವ ಅಂತಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಅವ್ರು ಎಂಡೋ ಅಂತಂದ್ರೆ ರಾಜ್ಯ ಸರ್ಕಾರವು ಮನಸ್ಸು ಮಾಡಿದರೆ ಈ ಅಧಿಕಾರಗಳನ್ನು ಅವರಿಗೆ ದಯಪಾಲಿಸಬಹುದು.
ಹ್ಮ್ ದಯಪಾಲಿಸಬಹುದು. ಹ್ಮ್
ಈ ನಮೂನಿ ಅಲ್ಲೊಂದು ಕ್ಲಾಸ್ ಹಾಕ್ತಾನೆ, ಇವನೇನಾದ್ರೆ ಮಾಡ್ತಾರೆ ಬಿಡಿ ಅಂದ್ರೆ ಅಲ್ಲಿಗೆ ಮುಗಿದೋಯ್ತು.
ಹ್ಮ್
ಸೊ ಎಪ್ಪತ್ನಾಲ್ಕನೇ ಮತ್ತು ಎಪ್ಪತ್ಮೂರನೇ ತಿದ್ದುಪಡಿಗಳು ಅಕ್ಷರ ಸಹ ಭಾವನ ಇವತ್ತಿಗೂ ಕೂಡ ಜಾರಿಯಾಗಿಲ್ಲ,
ಹ್ಮ್ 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 ನಿಜವಾದ ಅರ್ಥದಲ್ಲಿ
ನಿಜವಾದ ಅರ್ಥದಲ್ಲಿ ಆಗಿಲ್ಲ.
ಹಾಗೆ.
ಅದರಲ್ಲಿ ಎರಡು ಪಾರ್ಟ್ ಇದೆ, ಒಂದು ಇಲೆಕ್ಷನ್ ಪಾರ್ಟ್ ಇದೆ, ಅದು ಜಾರಿ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಇಲೆಕ್ಷನ್ ಪಾರ್ಟಿನಲ್ಲಿ ಏನ್ ಬೇಕು ಅಂತ ಜಾರಿ ಮಾಡಿದ್ರು.
ಈಗ ನಾವು ಗ್ರಾಮ ಪಂಚಾಯತಿ ಎಲೆಕ್ಷನ್ ನೋಡ್ತೀವಿ, ಪ್ರೆಸಿಡೆಂಟ್ ನೋಡ್ತೀವಿ,
ಅದೇ ಮೊದಲು ಹೆಂಗಿತ್ತು ಅಂದ್ರೆ ಇಲೆಕ್ಷನ್ ಮಾಡ್ಬೋದು ಬಿಡ್ಬೋದು ಅಂತಿದ್ರು.
ಬಿಡಬಹುದು ಅಂತ ಈಗ ಮಾಡಬಹುದು.
ಈಗ ಆರು ತಿಂಗಳಲ್ಲಿ ಇಲೆಕ್ಷನ್ ಮಾಡ್ಲೇಬೇಕು ಅಂತಿತ್ತು.
ಸೊ ಆದ್ರೂ ಕೂಡ ಈಗ ಆ ಗ್ರಾಮೀಣ ಮಟ್ಟದಲ್ಲಿ ಆಗ್ತಾ ಇದೆ ಏನೋ, ಬಟ್ ಈ ನಗರ ಮಟ್ಟದಲ್ಲಿ ನೋಡಿದಾಗ ಎಲೆಕ್ಷನ್ ಆಗ್ತಾ ಇಲ್ಲ. ಈ ಫಾರ್ ಎಕ್ಸಾಂಪಲ್ ಬಿಬಿಎಂಪಿ ಬೆಂಗಳೂರಲ್ಲಿ ಕಳೆದ ಐ ನಾಲ್ಕು ವರ್ಷದಿಂದ ಎಲೆಕ್ಷನ್ ಇಲ್ಲ.
ಕರೆಕ್ಟ್ ಸರ್, ಆಯ್ತು, ಅಟ್ಲೀಸ್ಟ್ ಈಗ ನೀವು ಹೋಗಿ ಕೋರ್ಟ್ಗೆ ಕೇಳಕ್ ನಿಮ್ಗೆ ಹಾಕಿದೇನಾ?
ನಮ್ಮ ಹುಬ್ಬಳ್ಳಿಯಲ್ಲಿ ಮೂರು ವರ್ಷದಿಂದ ಇರ್ಲಿಲ್ಲ ಮೊದಲು. ಇಲ್ಲ.
ಕೋರ್ಟ್ನವ್ರು ಇಂಟರ್ಫಿಯರ್ ಆಗಿದ್ದಾರೆ. ಈಗ ಸಂವಿಧಾನದ ಪ್ರಕಾರ ಆರು ತಿಂಗಳ ಇಲೆಕ್ಷನ್ ಯಾಕೆ ಮಾಡ್ಲಿಲ್ಲ ಅಂತ ನಾನು ಕೋರ್ಟ್ಗೆ ಹೋಗಿ ಕೇಳ್ಬೋದು.
ಹಾ, ಈಗ ಆಗಿದ್ದಾರೆ. ಹ್ಮ್ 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 ಇರ್ಲಿಲ್ಲ.
ಅದ್ರ ಮೊದ್ಲ ಕೇಳೋ ಹಕ್ಕು ಇರಲಿಲ್ಲ.
ಹ್ಮ್
ಸೊ ಹಿಂಗಾಗಿ ಇಲೆಕ್ಷನ್ಗೆ ಸಂಬಂಧಪಟ್ಟ ಅಂತ ಇದನ್ನ ಮಾಡಿದ್ರು.
ಹಾ
ಬಟ್ ಅದರ ಪ್ರಕಾರ ಹದಿನೆಂಟು ಡಿಪಾರ್ಟ್ಮೆಂಟ್ಗಳನ್ನ ಮುನ್ಸಿಪಾಲಿಟಿ ಹ್ಯಾಂಡ್ ಓವರ್ ಮಾಡಬೇಕಾಗಿತ್ತು.
ಹ್ಮ್ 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 ಹ್ಮ್
ಫೈರ್ ಅಂಡ್ ಇದು, ಕನ್ನಡ ಅಂಡ್ ಕಲ್ಚರ್, ನಮ್ಮ ಪೊಲೀಸ್ ಒಂದನ್ನು ಹೊರತುಪಡಿಸಿ ಉಳಿದ ಎಲ್ಲ ಹದಿನೆಂಟು ಡಿಪಾರ್ಟ್ಮೆಂಟ್ಗಳ ಲಿಸ್ಟ್ ಇವೆ.
ಹ್ಮ್ ಹ್ಮ್ planning.
ಈಗ town country and town planning, development authority, ಹಂಗೆ ಬಹಳ ಆ ಎಲ್ಲ ಡಿಪಾರ್ಟ್ಮೆಂಟ್ಗಳನ್ನ ಅವರಿಗೆ ಕೊಡ್ಬೇಕಾಗಿತ್ತು.
ಹ್ಮ್ ಹ್ಮ್
ಆದ್ರೆ ಇಲ್ಲಿವರೆಗೇನು ಯಾವ ಡಿಪಾರ್ಟ್ಮೆಂಟ್ ಅಧಿಕಾರವನ್ನು ನಮ್ಗೆ ಕೊಡ್ಲಿಲ್ಲ ಕೊಡ್ಲಿಲ್ಲ.
ಕೊಟ್ಟಿಲ್ಲ ನಗರ ಪಾಲಿಕೆಗಳಿಗಾಗಲಿ ನಗರಸಭೆ.
ಬದಲಾಗಿ ಒಂದೊಂದು ಅಧಿಕಾರವನ್ನು ಕಿತ್ತಾ ಕಿತ್ತಾ ಹೋಗಿದ್ದಾರೆ.
ಕಿತ್ಕೊಳ್ಳೋದು. ಹ್ಮ್
ಸೊ ಈಗೇನ್ ಮಾಡಿದ್ರು ಅಲ್ಲಿಗೆ ಎಲ್ಲ
ಅದಕ್ಕೆ ಆಗ್ಲೇ ಹೇಳ್ತಾ ಇದ್ದೆ ಸರ್ ನಾನು, ನೋಡೋದಕ್ಕೆ ಓದೋದಕ್ಕೆ ಎಲ್ಲ ಇದು ವಿಕೇಂದ್ರೀಕರಣ, ಆದ್ರೆ ನಿಜವಾದ ಅರ್ಥದಲ್ಲಿ ಕೇಂದ್ರೀಕರಣ.
ಇಲ್ಲ, ಅದಿನ್ನು ವಿಕೇಂದ್ರೀಕರಣಕ್ಕೆ ಇನ್ನೂ ಅದ್ರ ಒಳಗೆ ಮತ್ತೆ ಇನ್ನೊಂದಿದೆ ಸೀಕ್ರೆಟ್.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಮೇಲೆ ಹೇಳ್ತಾ ಇದ್ದೀರಿ, ಒಳಗಿನ ಸೀಕ್ರೆಟ್ ನಾನು ನಿಮ್ಗೆ ಹೇಳ್ತೇನೆ ಇನ್ನೊಂದ್ ಸ್ವಲ್ಪ ಮುಂದೆ.
ಹ್ಮ್
ಸೊ ಹಿಂಗಾಗಿ ಇದು ವಿಪರೀತ ಆಗಿ ಆಗಿ ಮುನ್ಸಿಪಾಲ್ಟಿಗಳು ಅಯೋಮಯ ಸ್ಥಿತಿಗೆ ಬಂದು, ಏನಂದ್ರೆ ಅದು ಹೇಳಂಗನೇ ಇಲ್ಲ, ಹ್ಮ್, ಅಯೋಮಯ ಸ್ಥಿತಿಗೆ ಬಂದು.
ಹ್ಮ್ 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 ಹ್ಮ್
ಸೊ ಅವಾಗ ಏನ್ ಮಾಡಿದ್ರು ಅಂದ್ರೆ ಒಂದು ಸ್ಟೇಟ್ ಫೈನಾನ್ಸ್ ಕಮಿಷನ್ ಅಂತ ಕಾನ್ಸ್ಟಿಟ್ಯೂಷನ್ ಮಾಡಿದ್ರು.
ಹ್ಮ್ ಓಹೋ
ಆಕ್ಟ್ರಾ ಎಷ್ಟು ಕೊಡಬೇಕು ಅನ್ನೋ ಸಲುವಾಗಿನ ಸ್ಟೇಟ್ ಫೈನಾನ್ಸ್ ಕಮಿಷನ್ ಮಾಡಿ ರಾಜ್ಯ ಸರ್ಕಾರ ಆಯೋಗ ಅಂತ ಮಾಡಿ ಅದ್ರೊಳಗೆ ಏನ್ ಮಾಡ್ಬೇಕಂದ್ರೆ ಇಷ್ಟಿಷ್ಟು ಕೊಡ್ಬೇಕು ಅಂತ.
ರಾಜ್ಯ ಹಣಕಾಸು ಆಯೋಗ. ಹ್ಮ್.
ಆಮೇಲೆ ನಮ್ಮಲ್ಲೆಲ್ಲರೂ ಸ್ಟ್ರೈಕ್ ಮಾಡಿದ್ರು.
ಹ್ಮ್
ಯಾವಾಗ ತೊಂಬತ್ ಮೂರು, ತೊಂಬತ್ನಾಲ್ಕು, ತೊಂಬತ್ತೈದನೇ ಇಸ್ವಿಗೆ ನಮಗೆ ಸಂಬಳ ಬರ್ತಾ ಇಲ್ಲ, ಸಂಬಳ ಕೊಡ್ಲೇಬೇಕು ಸಮಯಕ್ಕೆ ಸರಿಯಾಗಿ ಅಂತ.
ಹ್ಮ್. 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 ಹ್ಮ್
ಸೊ ಅವಾಗ ಸ್ಟೇಟ್ ಫೈನಾನ್ಸ್ ಕಾನ್ಸ್ಟಿಟ್ಯೂಷನ್ ಮಾಡಿ ಟ್ರೆಜರಿಯಿಂದ ಸ್ಯಾಲ್ರಿ ಆಗ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ರು.
ಹ್ಮ್ ಓ
ಬೇರೆ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಸ್ಯಾಲ್ರಿ ಒಂದ್ ಆಯ್ತು ಅಷ್ಟೇ.
ಸ್ಯಾಲ್ರಿ ಮಾತ್ರ ಟ್ರೆಜರಿಯಿಂದ ಸುಭದ್ರ ಆಯ್ತು.
ಹಾ, ಅಂದ್ರೆ ಸಿಬ್ಬಂದಿಗಳಿಗೆ ಸ್ಯಾಲ್ರಿ ಒಂದು ಸಿಗ್ತಾ ಇದೆ ಈಗ.
ಸಮಯಕ್ಕೆ ಸರಿಯಾಗಿ ಸ್ಯಾಲ್ರಿ ಸಿಗುವಂತ ವ್ಯವಸ್ಥೆ ಆಯ್ತು.
ಅದು ಒಂದು ವ್ಯವಸ್ಥೆ ಆಯ್ತು.
ನೇರವಾಗಿ ಖಜಾನೆಯಿಂದ, ಸರ್ಕಾರಿ ಖಜಾನೆಯಿಂದ ಬರ್ತಕ್ಕಂಥ.
ಹಾ, ಅಂದ್ರೆ ಖಜಾನಿಂದಲ್ಲ, ರಾಜ್ಯ ಸರ್ಕಾರದವರು ಮೊದಲು ಖಜಾನೆಗೆ ಕೊಡ್ತಾರೆ.
ಟ್ರೆಜರಿ. ಕೊಡ್ತಾರೆ.
ಅದಕ್ಕೊಂದಿಷ್ಟು ಅಂದ್ರೆ ಬಜೆಟ್ ಅಲಾಟ್ಮೆಂಟ್ ಮಾಡೋ ಒಂದು ಫಿಕ್ಸ್ ಅಮೌಂಟ್ ಅಲಾಟ್ ನೋಡ್ತಾನೆ ಸ್ಯಾಲ್ರಿ ಏನು, ಅದ್ರ ಡಿಸ್ಪ್ಯೂಟ್ ಅದನ್ನು ಮಾಡ್ತಿದ್ರು.
ಅಮೌಂಟ್ ಮಾಡ್ಬಿಡ್ತಾರೆ.
ಈಗ ಹಂಗಿಲ್ಲ, ಸ್ಯಾಲ್ರಿ ಅಮೌಂಟ್ ತೆಗೆದು ಕೊಟ್ಬಿಡ್ತಾನೆ. ಹಾ, ನೀ- ಹಾ, ಅಂದ್ರೆ ಕೊಡೋ ಸ್ಯಾಲ್ರಿ ಕೊಟ್ಬಿಡೋಣ ಅಂತ.
ಕೊಟ್ಬಿಡೋಣ.
ಬಟ್ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಯಾವುದೇ ಅಧಿಕಾರವನ್ನು ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಇವತ್ತಿಗೂ ಕೂಡ ಡೇ ಬೈ ಡೇ ಒಂದೊಂದು ಅಧಿಕಾರವನ್ನ ಕಿತ್ತಾನೆ ಇದ್ದಾರೆ.
ಹ್ಮ್ ಹ್ಮ್.
ಸೊ ಹೀಗಾಗಿ ಈಗ ಹೆಂಗಂದ್ರೆ ತೊಟ್ಲ ತೂಗುದು, ಅದೇನೋ ಚೂಟುದು ಅಂತಾರಲ್ಲ, ಸೊ ಹಾಗೆ ಇವತ್ತಿನ ಮಟ್ಟದಲ್ಲಿ ಏನಿದೆ ಅಂತ ಹೇಳಿದ್ರೆ ಈ ನಮ್ಮ ಜನಪ್ರತಿನಿಧಿಗಳಿಗೆ ಒಂದು ವಿಶೇಷವಾದ ಅಧಿಕಾರ ಇದೆ.
ಹ್ಮ್ ಹ್ಮ್ ಹ್ಮ್
ಏನ್ ಅಧಿಕಾರ ಇದೆ ಅಂದ್ರೆ ಅವರು ಸಭೆಯಲ್ಲಿ ಕೂತು ಎಷ್ಟಾದ್ರೂ ಚೀರಾಡ್ಬೋದು, ಒದರಾಡ್ಬೋದು, ಟೇಬಲ್ ಕುರ್ಚಿಗಳನ್ನ ಮುರಿಬೋದು,
ಹ್ಮ್ ಹ್ಮ್ ಮರಿಬೋದು, ಹಂಗೆ ಹರ್ಕೊಂಡು ಒದರಾಡ್ಬೋದು.
ಒದರಾಡ್ಬೋದು. ಇದು ಅವರ ಜನ್ಮಸಿದ್ಧ ಹಕ್ಕು.
ಹಕ್ಕು.
ಆದ್ರೆ ಇಲ್ಲ ಇಲ್ಲ ಆದ್ರೆ ಅವರು ಮಾಡಿದ ಯಾವುದೇ ರೆಸೊಲ್ಯೂಷನ್ ಅದಕ್ಕೆ ಡಿ ಸಿ ಅಪ್ರೂವಲ್ ಕೊಡದೆ ವಿನ ಅದನ್ನ ಇಂಪ್ಲಿಮೆಂಟ್ ಮಾಡಕ್ ಆಗೋದಿಲ್ಲ.
ಕೋರ್ಟ್ ಕೇಸ್ ಒಯ್ಯಂಕ್ ಬರಂಗಿಲ್ಲ. ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್
ಸೊ ಅಂದ್ರೆ ನೀವ್ ಏನೇ ಮಾಡಿದ್ರು ಕೂಡ ಡಿ ಸಿ ಅಪ್ರೂವಲ್ ಕೊಡ್ಬೇಕು.
ಹ್ಮ್ ಹ್ಮ್
ಅವನು ಒಂದೇಳಿ ಇದ್ರಾಗಿದ್ದು ಇಲ್ಲ ಅಂತಂದ್ರೆ ನೀವು ಅಂದ್ರೆ ನೀವ್ ಏನೇ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಹೊಸತನವನ್ನು ಏನೂ ತರ್ಲಿಕ್ಕೆ ಆಗೋದಿಲ್ಲ.
ಹ್ಮ್. ಹ್ಮ್
ಈಗೇನಿದೆ ನಮ್ಮಲ್ಲಿ ಇನ್ವೆನ್ಷನ್ ಅಂತೇಳಿ,
ಹ್ಮ್ ಹ್ಮ್ ಹ್ಮ್
ಈಗ ಇನ್ವೆನ್ಷನ್ ಅಂತೇಳಿ ಆಡಳಿತದಲ್ಲಿ ಈಗ ಸಂಶೋಧನೆ ವಿಜ್ಞಾನದ ಒಂದೇ ಅಲ್ಲ, ಆಡಳಿತದಲ್ಲಿ ಕೂಡ ಸಂಶೋಧನೆ ಅವಶ್ಯಕತೆ ಇದೆ.
ಹ್ಮ್ ಬೇಕಾಗುತ್ತೆ.
ಆದ್ರೆ ಇವತ್ತಿನ ವ್ಯವಸ್ಥೆಯಲ್ಲಿ ಆಡಳಿತದಲ್ಲಿ ಸಂಶೋಧನೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಅದಕ್ಕೆ ಅವಕಾಶವೇ ಇಲ್ಲ.
ಹ್ಮ್. ಹ್ಮ್ ಹ್ಮ್.
ಯಾಕಂದ್ರೆ ನೀವೇನೇ ರೆಸಲ್ಯೂಷನ್ ಮಾಡಿದ್ರು ಅವನು ಡಿ ಸಿ ಒಪ್ಪಬೇಕು, ಅವನು ನೋ ಅಂದ್ರೆ ನೋ.
ಹ್ಮ್. ಹ್ಮ್
ಸೊ ಹಿಂಗಾಗಿ ಇವರಿಗೆ ರೆಸಲ್ಯೂಷನ್ ಮಾಡುವ ಅಧಿಕಾರವೂ ಇಲ್ಲ.
ಹ್ಮ್.
ಆಮೇಲೆ ಇವ್ರು ಏನೇ ಮಾಡಿದ್ರು ಕೂಡ ಅದು ಅಪೀಲ್ ಅಲ್ಲಿ ಹೋಗ್ಬೇಕು, ಎಲ್ಲೇ ಮೇಲೆ.
ಹ್ಮ್ ಹ್ಮ್.
ಸೊ ಹಿಂಗಾಗಿ ಏನಂದ್ರೆ ಇವರು ಸುಮ್ನೆ ಗಲಾಟೆಗೆ ಎಷ್ಟು ಮಾಡ್ತಾರೆ ಇದನ್ನ ಕೌನ್ಸಿಲರ್.
ಹ್ಮ್
ಇನ್ನು ಕೌನ್ಸಿಲರ್ದೇ ಬೇರೆ ಕಷ್ಟಗಳಿವೆ, ಅವರ ಕಷ್ಟ ನಷ್ಟಗಳಿವೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾರು ಅವರ ಕಷ್ಟ ನಷ್ಟವನ್ನು ಇಲ್ಲಿವರೆಗೂ ಅವರು ಬಾಯಿ ಬಿಟ್ಟು ಹೇಳಿರ್ತಾ ಇಲ್ಲ.
ಹ್ಮ್
ನಿಜವಾಗ್ಲೂ ಕಷ್ಟ ನಷ್ಟಗಳಿವೆ.
ಹ್ಮ್
ಆಗ ಅದು ಇದಿದೆ. ಅದಕ್ಕೆ ಇದೆಲ್ಲ ನೋಡಿ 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 ನಾವೇನ್ ಮಾಡಿದ್ವಿ ಅಂದ್ರೆ ಒಂದು ಸಮಗ್ರವಾಗಿ ಮುನ್ಸಿಪಾಲಿಟಿ ಅಧ್ಯಾಯವನ್ನು ಮಾಡಿ ನಮ್ಮ ಪಾಂಡುರಂಗ ಪಾಟೀಲ್ ಅವರ ಹೆಸರಿನಿಂದ ರಾಜ್ಯ ಸರ್ಕಾರಕ್ಕೊಂದು ಅರ್ಜಿ ಸಲ್ಲಿಸಿದ್ವಿ, ಬಲಿಷ್ಠ ಭಾರತ ನಿರ್ಮಾಣ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಅದಕ್ಕಾಗಿ ಅಂತ ತಿಳ್ಕೊಂಡು ಸುಮಾರು ಒಂದು ಮುನ್ನೂರು ಪೇಜಿಂದು ಪ್ರಪೋಸಲ್ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ್ವಿ.
ಹ್ಮ್ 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 ಹ್ಮ್
ಅರ್ಜಿ ಸಮಿತಿ ಅಂತಿತ್ತು ಅವಾಗ. ಈಗ ಒಂದು ಪಂಚ ನಮ್ಮ ಮುನ್ಸಿಪಾಲಿಟಿ ಸಮಿತಿನ ಅವಾಗ ಇರ್ಲಿಲ್ಲ ಅದು.
ಹ್ಮ್
ಯಾವಾಗ ಎರಡ್ ಸಾವಿರದ ಹತ್ತೊಂಬ ಹಾ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತಲ್ಲ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದನ್ನೆಲ್ಲ ಸಮಗ್ರವಾಗಿ ಸಲ್ಲಿಸಿದ್ವಿ.
ಹ್ಮ್ ಎರಡ್ ಸಾವಿರದ ಹದಿನಾಲ್ಕು ಹ್ಮ್
ಸಲ್ಲಿಸಿದಾಗ ಅವರೆಲ್ಲ ಇದನ್ನ ಮಾಡಿದ್ರು, ಏನು ಎಲ್ಲ ಮಾಡಿ, ಇಲ್ಲ ನಾವು ಒಟ್ಟು ಆರು ಶಿಫಾರಸುಗಳನ್ನು ಹೇಳಿದ್ವಿ ಅಲ್ಲಿ, ಇಷ್ಟು ನೀವು ಮಾಡ್ಬೇಕು ಅಂತ.
ಹ್ಮ್ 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 ಹ್ಮ್
ಆರು ಶಿಫಾರಸನ್ನು ಒಪ್ಕೊಂತು ಕಮಿಟಿ.
ಹಾ
ಹಾ ಅದು ವಿಧಾನಸಭೆ ಮುಂದೆ ಮಂಡನೆಯೂ ಆಯ್ತು.
ಸರ್, ಇದು ನಮ್ಮ ಪಾಲಿಕೆಯಿಂದ ಕೊಟ್ಟಿದ್ರು ಹಾಗೆ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಿಂದ?
ಇಲ್ಲಿ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆ ಒಂದು ಶತಮಾನೋತ್ಸವ ಅಂತ ಮಾಡಿದ್ರು.
ಹ್ಮ್
ಅವಾಗ ಪಾಂಡುರಂಗ ಪಾಟೀಲ್ ಎರಡನೇ ಸಲ ಮೇಯರ್ ಆಗಿದ್ರು.
ಮೇಯರ್ ಆಗಿದ್ರು.
ಅವಾಗ ಒಂದು ದೊಡ್ಡ ಸಭೆ ಇತ್ತು.
ಹ್ಮ್ ಹ್ಮ್
ಅದ್ರೊಳಗನೆ ಇವೆಲ್ಲವನ್ನು ಮಾಡಿ ಅಜೆಂಡಾ ಇಟ್ಟು ಇದನ್ನು ಮಾಡಿ ಚರ್ಚೆ ಮಾಡಿ, ಅವಾಗ ಜಗದೀಶ್ ಶೆಟ್ಟರು ಸಿ ಎಂ ಇದ್ರು.
ಚರ್ಚೆ ಮಾಡಿ. ಹ್ಮ್
ಅವಾಗನ ಅದನ್ನ ಅವ್ರಿಗೂ ಕಳ್ಸಿದ್ವಿ.
ಹ್ಮ್
ಬಟ್ ಜಗದೀಶ್ ಶೆಟ್ಟರು ಏನು ಮಾಡ್ಲಿಲ್ಲ.
ಹ್ಮ್.
ಪಾಪ ಅವ್ರಿಗೆ ನೋಡಾಕ ಟೈಮ್ ಸಿಕ್ಕತ್ತೋ ಇಲ್ಲೋ.
ಆಮೇಲೆ ಅವರ ಅಧಿಕಾರ ಅವಧಿನೂ ಕಡಿಮೆ ಇತ್ತು.
ಅಲ್ಲ, ಇರ್ಲಿ, ಅ- ಅಧಿಕಾರ ಅವಧಿ ನೋಡಿ, ಈಗ ಹುಬ್ಳಿ ಧಾರವಾಡ ನಡುವೆ ಒಂದು ಇದನ್ನ ಮಾಡಿದ್ದಾರೆ, ಏನೋ ನಮ್ದು ಚಿಗರಿ
ಹ್ಮ್ ಹ್ಮ್ ಚಿಗರಿ B R T S corridor ಮಾಡಿದ್ದಾರೆ.
B R T S ಅದಕ್ಕೆ ನಾವು ಕೃತಜ್ಞರು.
ಹ್ಮ್
ಯಾರಿಗೆ? ಜಗದೀಶ್ ಶೆಟ್ಟರ್ಗೆ ಕೃತಜ್ಞರು.
ಹ್ಮ್ ಅಧಿಕಾರ
ಯಾಕಂದ್ರೆ ಅವರು ಅದನ್ನ ಪರ್ಸನಲ್ ಆಸಕ್ತಿ ತಗೊಂಡು, ಅಧಿಕಾರ ಮುಖ್ಯವಲ್ಲ, ವೈಯಕ್ತಿಕ ಆಸ್ತಿಯನ್ನು ಆಸಕ್ತಿಯಿಂದ ಮಾಡಿದ್ರು.
ಹ್ಮ್
ಬಟ್ ಅದೇ ಪಾಂಡುರಂಗ ಪಾಟೀಲ್ ಅವರ ಅರ್ಜಿಯನ್ನು ಅವ್ರು ನೋಡ್ಲೇ ಇಲ್ಲ ಅನ್ಸತ್ತೆ.
ಹ್ಮ್ ನೋಡಿರ್ಲಿಕ್ಕಿಲ್ಲ.
ಏನನ್ಸಿಲ್ಲ? ಆ ನೋಡ್ಲೇ ಇಲ್ಲ, ನೋಡಿರ್ಲಿಕ್ಕಿಲ್ಲ, ಅವ್ರು ನೋಡ್ಲೇ ಇಲ್ಲ, ಅವ್ರಿಗೆ ಅದ್ರ ತಲೆಯಾಗ ಬರ್ಲೇನೆ ಇಲ್ಲ, ಯಾರು ಅವ್ರ ಗಮನಕ್ಕೂ ತರ್ಲಿಲ್ಲ.
ಹ್ಮ್
ತಂದ್ರು ಕೂಡ ಅವ್ರವ್ರಿಗೆ ಅರ್ಥ ಆಯ್ತೋ ಆಗ್ಲಿಲ್ಲ ಗೊತ್ತಿಲ್ಲ.
ಹ್ಮ್ ಹ್ಮ್
ಈಗ ಟೆಂಡರ್ ಇದೆ, ಕಾಂಟ್ರಾಕ್ಟ್ ಇದೆ. ಹಾ ಇನ್ನ
ಇದು ಒಂದು ಬಹಳ ಮುಖ್ಯವಾದ ಘಟ್ಟ. ಯಾಕಂತಂದ್ರೆ ಪ್ರಾಮಾಣಿಕವಾಗಿ ಹೇಳ್ಬೇಕಂತಂದ್ರೆ ನಾನು ಕೂಡ ಸಾಕಷ್ಟು ಆಸಕ್ತಿಯಿಂದ ಇದನ್ನ ಅಧ್ಯಯನ ಮಾಡಿದ್ರು ಕೂಡ ಬಹುಶಃ ಬಹಳಷ್ಟು ಹುಬ್ಬಳ್ಳಿ ಧಾರವಾಡಗರಿಗೆ ಈ ವಿಷಯ ಗೊತ್ತಿರ್ಲಿಕ್ಕಿಲ್ಲ ಅನ್ಕೋತೀನಿ.
ಹ್ಮ್ ಹ್ಮ್
ಗೊತ್ತಿದ್ದವ್ರು ಗೊತ್ತಿರ್ಬೋದು. ಇಷ್ಟೊಂದು ಸಮಗ್ರವಾದ ಅಧ್ಯಯನ ಮುನ್ನೂರು ಪುಟ ಅಂತ ಹೇಳ್ತೀರಿ ನೀವು.
ಹೌದು.
ಮುನ್ನೂರು ಪುಟದ ಅಂದ್ರೆ ಇದೇನು ಬರೀ ಹುಬ್ಬಳ್ಳಿ ಧಾರವಾಡಕ್ಕಲ್ಲ, ಸಮಗ್ರವಾಗಿ ಕರ್ನಾಟಕದಾದ್ಯಂತ ಏನು ನಗರಾಡಳಿತದ ಇದಾವೋ ಅಥವಾ ಪುರಸಭೆಗಳಿದಾವೋ ಎಲ್ಲದಕ್ಕೂ ಅಪ್ಲೈ ಆಗ್ತಕ್ಕಂತ ಸುಧಾರಣೆಗಳು, ಆಡಳಿತ ಸಾಮಾನ್ಯ ನಾಗರಿಕನ ಹಿತದೃಷ್ಟಿಯಿಂದ, ಆಡಳಿತದ ಹಿತದೃಷ್ಟಿಯಿಂದ ಸುಧಾರೀಕರಣದ ಒಂದು ಫಲಶ್ರುತಿ ಆಗ್ಬೇಕಾಗಿತ್ತು.
ಅಲ್ಲ ಅಲ್ಲ, ಸಮಗ್ರ ಹೌದು, ಹೌದು. ಹ್ಮ್. ಹೌದು. ಸುಧಾರಣೆ, ಹೌದು. ಹೌದೌದು ಹೌದು.
ಮತ್ತೆ ನಮ್ಮ ಮೀಡಿಯಾದವರು ಸಹ ಇದ್ರ ಬಗ್ಗೆ ಸಹ ಹೆಚ್ಚಿನ ಒಂದು ವರದಿ ಮಾಡಿದಾರೋ ಇಲ್ಲೋ ನನಗೆ ಗೊತ್ತಿಲ್ಲ. ಏನೇ ಇರ್ಲಿ, ಯಾರನ್ನೂ ಬೈಯೋದು ಬೇಡ, ಅದಕ್ಕಾಗಿ ಚರ್ಚೆ ಮಾಡ್ತಾ ಇದ್ದೀವಿ. ಇದನ್ನ ಮತ್ತೆ ಮರು ಸಂದರ್ಶನ ಮಾಡ್ತಕ್ಕಂತ ಒಂದು ಏನ್ ಹೇಳಿ ಮರುಪರಿಶೀಲನೆ ಅಂತೇನ್ ಹೇಳ್ತೀವಿ, ಅದು ಆಗ್ಬೇಕಾಗಿದ್ದೇನು.
ಹ್ಮ್. ಹ್ಮ್. ಹ್ಮ್
ಆ, ನಾವು ಕೂಡ ಅದನ್ನ ಆ ಮುನ್ನೂರು ಪುಟದ ಒಂದು ಅಧ್ಯಯನದ ವರದಿಯನ್ನ ನಮ್ಮ ಜನಕನ್ನಡ ಮಾಧ್ಯಮ ವಾಹಿನಿಗೂ ದಯವಿಟ್ಟು ತಾವು ಒಂದು ಕೃತಿಯನ್ನ ಸಲ್ಲಿಸಿದಾಗ ನಾವು ಕೂಡ ಅಧ್ಯಯನ ಮಾಡಿ ಅದನ್ನ ಮತ್ತೊಮ್ಮೆ ಆ, ಅದ್ರ ಬಗ್ಗೆ ಒಂದ್ ಲೈವ್ ಬೆಳಕು ಚೆಲ್ಲೋಣ ಅಂತ.
ಹ್ಮ್. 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 ಈಗ ನಾವೇನು ನಮ್ಮ ವಿಧಾನಸಭೆ ಹತ್ತೊಂಬತ್ತನೇ ವಿಧಾನಸಭೆ ಒಂದು ವರದಿ ಇದೆ.
ಹ್ಮ್. ಹಾ ಸರ್. ಹ್ಮ್ ಹ್ಮ್
ಏನಂತ? ಅರ್ಜಿ ಸಮಿತಿ ವರದಿ ಅಂತ.
ಅರ್ಜಿ ಸಮಿತಿ ವರದಿ.
ಬಲಿಷ್ಠ ಭಾರತ ಅರ್ಜಿ ಸಮಿತಿ ವರದಿ ಅಂತ ಬುಕ್ ಇದೆ.
ಹ್ಮ್ ಹ್ಮ್
ರಾಜ್ಯ ಸರ್ಕಾರದವರ ಪ್ರಿಂಟ್ ಮಾಡಿ ಪಬ್ಲಿಷ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಕೊಡ್ಬೋದು.
ಅದರ ಒಂದು ಕಾಪಿಯನ್ನ ನೀವು ಯಾವಾಗ, it is it is a public document,
Public document available in public library.
public library ಒಳಗಿದೆ.
ಹ್ಮ್ ಓದ್ಬೋದು, ಓದಿ ತಿಳ್ಕೊಳ್ಬೋದು.
ಆಸಕ್ತಿ ಇದ್ದವರು ಅದನ್ನು ಓದಿ ಓದಿ ತಿಳ್ಕೋಬಹುದು. ಸೊ ಅದರಲ್ಲಿ ಆ
ಮತ್ತೆ ಇನ್ನೊಂದು ಹೇಳ್ಬಿಡ್ತೀನಿ ವೀಕ್ಷಕರೇ, ನಿಮಗಾಗಿ ವಿಶೇಷವಾಗಿ ಇಲ್ಲಿ ಏನಂತಂದ್ರೆ, ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಗೆ ಏನಾದ್ರೂ ಆ ಪ್ರತಿಯನ್ನ ಓದಿದಾಗ ಏನಾದ್ರೂ ಡೌಟ್ಸ್ ಇದ್ರೆ ನೀವು ಅಲ್ಲಿ ಬರೀಬಹುದು, ಅಥವಾ ನಮ್ಮ ಜನಕನ್ನಡ ಮಾಧ್ಯಮ ವಾಹಿನಿಯ ವಾಟ್ಸ್ಆಪ್ ನಂಬರ್ಗೂ ಕೂಡ ತಾವು ಬರೀಬಹುದು, ಅಥವಾ ನಮ್ಮ ಇಮೇಲ್ಗೂ ಕೂಡ ಕಳಿಸಬಹುದು.
ಹ್ಮ್
ನಾವು ಆ ಒಂದು ಪ್ರಶ್ನೆಗಳನ್ನ ತಗೊಂಡು ಮತ್ತೆ ಮುಂದಿನ ಸರಣಿಯಲ್ಲಿ ನಮ್ಮ ಎಸ್ ಆರ್ ಗಾರವಾಡ್ ಸರ್ ಪ್ರಶ್ನೆಯನ್ನ ಕೇಳ್ತೇವೆ, ಅವರು ಸಮಂಜಸವಾದ ಉತ್ತರವನ್ನ ನೀಡಲಿದ್ದಾರೆ ಅಂತಕ್ಕಂಥದ್ದನ್ನ ಹೇಳಕ್ ಇಚ್ಛೆ ಪಡ್ತೇವೆ. ಹೇಳಿ ಸರ್.
ಹ್ಮ್
ಹಾ ಸರ್.
ಸೊ ಈಗ ಅಲ್ಲಿ ನಾವು ಆರು ಶಿಫಾರಸುಗಳನ್ನ ಮಾಡ್ತೇವೆ.
ಹಾ ಸರ್. ಹಾ ಹಾ ಸರ್.
ಶಿಫಾರಸು ಮೊದಲೇ ಶಿಫಾರಸು ಏನಂದ್ರೆ, ಈಗಿನ ಪ್ರೆಸೆಂಟ್ ಇರಾಗ ಏನಿದೆ ಅಂದ್ರೆ, ಮೊದಲು ಮುನ್ಸಿಪಾಲ್ಟಿಗಳಿಗೆ ಯುರೋಪ್ ಮತ್ತು ಬೇರೆ ದೇಶಗಳಲ್ಲಿ ಸ್ಪಾಟ್ ಪೆನಾಲ್ಟಿ ಹಾಕೋ ಪವರ್ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನೀವು ಇಂಗ್ಲೆಂಡ್ದಾಗ ಹೋಗಿ ಚಾಕ್ಲೇಟ್ ತಿಂದು ಮ್ಯಾಗಿನ ಕವರ್ ಅನ್ನ ಬಿಸಾಕ್ಬಿಟ್ರೆ ಹಿಂದಿನಿಂದ ಒಬ್ಬನು ಬರ್ತಾನೆ, ಬಂದ್ಬಿಟ್ಟು ನೂರು ರೂಪಾಯಿ ದಂಡ ಕೇಳ್ತಾನೆ, ಕೊಡ್ಲಿಲ್ಲ ಅಂದ್ರೆ ನಿಮ್ಗೆ ಹಿಡ್ಕೊಂಡು ಹೋಗ್ತಾನೆ.
ಹ್ಮ್ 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 ಹ್ಮ್
ಹೌದಾ? ಸಿಂಗಾಪುರದಲ್ಲಿ ಯೂರಿನಲ್ಸ್ಗೆ ನೀವು ಹೋದ್ರೆ ಅದು ಚೈನ್ ಜಗ್ಗಿ ನೀರ್ ಬಿಟ್ಟು ಬರ್ಬೇಕು.
ಹ್ಮ್ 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 ಹ್ಮ್
ಅವನೊಬ್ಬ ನೋಡ್ತಿರ್ತಾನೆ, ನೀವು ಚೈನ್ ಜಗ್ಲಾರ್ದ ಹೊರಗೆ ಬಂದ್ರೆ ಅವನು ನೂರು ಡಾಲರ್ ಪೆನಲ್ಟಿ ಅಂತಾನೆ, ಕೊಡ್ಲಿಲ್ಲ ಅಂದ್ರೆ ಚಾಬುಕ್ ತಗೊಂಡು ಹತ್ತಲ್ಲೇ ಹೊಡೆದ್ಬಿಟ್ಟು ಕಳಿಸ್ಬಿಡ್ತಾನೆ.
ಹ್ಮ್ ಹ್ಮ್
ಹೀಗೆ ಮಾಡಿ ಸಿಂಗಾಪುರದಲ್ಲಿ ಡಿಸಿಪ್ಲಿನ್ ಬಂತು.
ಸರ್, ಈಗ ನಾವು ಕೂಡ ಬೋರ್ಡ್ ನೋಡ್ತೇವೆ, ಆ, ಆಯುಕ್ತರು ಮತ್ತು ದಂಡಾಧಿಕಾರಿಗಳು ಅಂತ ಮ್ಯಾಜಿಸ್ಟ್ರಿಯಲ್ ಪವರ್ಸ್ ಅಂತ ಕೊಟ್ಟಿರ್ತಾರೆ, ಕರೆಕ್ಟಾ?
ಹಾ ಹಾ ಎಸ್ ಹಾ ಹಾ ಹ್ಮ್
ನಮ್ಮ ಆಯುಕ್ತರಿಗೆ, ನಗ ಮ- ಮಹಾನಗರ ಪಾಲಿಕೆ ಆಯುಕ್ತರಿಗೆ ಹೇಳ್ತಾರೆ.
ಇಲ್ಲ ಇಲ್ಲ, ಅದೇ ನೀವು ಮಿಸ್ಟೇಕ್ ಆಗಿದೆ.
ಮ್ಯಾಜಿಸ್ಟ್ರಿಯಲ್ ಪವರ್ಸ್ ಅಂದ್ರೆ ಏನದು?
ನಾನು ಅದೇ ಹೇಳುದು, C C R P C ಅಂತಿದೆ, ಕ್ರಿಮಿನಲ್ ಪ್ರೊಸೀಜರ್ ಕೋಡ್, ಅಲ್ಲಿ ಒನ್ ಥರ್ಟಿ ತ್ರೀ ಸೆಕ್ಷನ್ ಅಂತ ಬರುತ್ತೆ.
ಹ್ಮ್ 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 ಹ್ಮ್
ಸೊ ಅಲ್ಲೇನಂದ್ರೆ ಸ್ವಚ್ಛತೆಗೆ ಮತ್ತು ಇದಕ್ಕೇನೆ ಸಂಬಂಧಪಟ್ಟಂತೆ ತಹಶೀಲ್ದಾರ್ಗೆ, ಎ ಸಿಗೆ ಮತ್ತು ಡಿ ಸಿಗೆ ಪವರ್ ಇದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಮುನ್ಸಿಪಾಲ್ ಯಾವುದೇ ಅಧಿಕಾರಿಗಳಿಗೆ ಪವರ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಮೊದಲು ಅವರೇ ಮುನ್ಸಿಪಾಲ್ಟಿ ನಡೆಸ್ತಾ ಇದ್ರು, ಯಾರು?
ಹ್ಮ್ ಹ್ಮ್ ರೆವಿನ್ಯೂದವರು.
ರೆವಿನ್ಯೂದವರು. ಅವರಿಗೆ ಪವರ್ ಕೊಟ್ಟಿದ್ರು ಸರಿ, ಬಟ್ ಈಗ ಈಗ ಏನಂತಂದ್ರೆ ಈಗ ಅವರು ಅಲ್ಲಿ ರೆವಿನ್ಯೂ ಆಗಿದ್ದಾಗ ಪವರ್ ಇದೆ, ಬಟ್ ಅವನು ಮುನ್ಸಿಪಾಲ್ಟಿಗೆ ಬಂದ್ರೆ ಆ ಪವರ್ ಕಳ್ಕೊಂಡ್ಬಿಡ್ತಾನೆ.
ಸರಿ. ಹ್ಮ್ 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 ಹ್ಮ್
ಅವನ ತಹಶೀಲ್ದಾರ್ನು ಅಲ್ಲಿ ಬಂದ್ರು ಆ ಹುದ್ದೆಗೆ ಪವರ್ ತಕೊಂಡ್ರು.
ಹ್ಮ್ ಹ್ಮ್
ಅಲ್ಲೇನಿದೆ ಸಿ ಆರ್ ಪಿ ಸಿ ಅಲ್ಲಿ ಈ ಸ್ವಚ್ಛತೆಗೆ ಸಂಬಂಧಪಟ್ಟಂಗೆ ಆ one thirty three C R P C ಅಲ್ಲಿ ಒಮ್ಮೆ ದಂಡವನ್ನು ಹಾಕಿದ್ರೆ ನೀವು ಆ ದಂಡ ಕಟ್ಟಲೇಬೇಕು.
ಹ್ಮ್ ಹ್ಮ್ ಹ್ಮ್
ಯಾವುದೇ ಕೋರ್ಟಿನಲ್ಲಿ ನೀವು ಚಾಲೆಂಜ್ ಮಾಡೋಂಗಿಲ್ಲ.
ಓಹೋ.
ಹ್ಮ್ ಸರ್, ಇದು ನಿಜವಾದ ಅರ್ಥದಲ್ಲಿ ಈಗ ನೀವು ಸಿಂಗಾಪುರ್ ಉದಾಹರಣೆ ಕೊಟ್ರಿ ಅಥವಾ ವೆಸ್ಟರ್ನ್
ಅಲ್ಲ, ನಮ್ಮಲ್ಲೂ ಕಾನೂನು ಇದೆ ಈಗ.
ಅಲ್ಲ, ಕಾನೂನು ಇದೆ, ಬಟ್ ಅದನ್ನ ಎಕ್ಸಿಕ್ಯೂಟ್ ಮಾಡ್ತಕ್ಕಂಥ ಪವರ್ಸ್.
ಈಗ ನಮ್ಮಲ್ಲೇನು ಈಗ ಶೇಷನ್ ಅವ್ರು ಕೇಳಿರಲ್ಲ ಇಲೆಕ್ಷನ್ ಹಂಗ ನಮ್ಮ ಪುಸ್ತಕದಲ್ಲಿ ಕಾನೂನು ಇದೆ.
ಹೌದು, ಹೌದು, ಹೌದು. ಹ್ಮ್
ಬಟ್ ಆ ಅಧಿಕಾರ ರೆವೆನ್ಯೂದವ್ರು ಕೊಟ್ರೆ ವಿನಾ ನಮ್ಮ ಮುನ್ಸಿಪಾಲ್ಟಿ ಕೊಡ್ಲಿಲ್ಲ.
ಅದನ್ನೇ ಹೇಳ್ತದೆ ಸರ್, ಮುನ್ಸಿಪಾಲಿಟಿ ಕೊಟ್ರೆ ಅದು ಸರಿಯಾಗಿ ನಿರ್ವಹಣೆ ಆಗುತ್ತೆ ಅಂತ.
ಸೊ ಈಗ ಮುನ್ಸಿಪಲ್ ಡಿಪಾರ್ಟ್ಮೆಂಟ್ ಅಂತ ನೀವು ಕ್ರಿಯೇಟ್ ಮಾಡಿದ ಮ್ಯಾಗ ಆ ಅಧಿಕಾರವನ್ನು ಟ್ರಾನ್ಸ್ಫರ್ ಮಾಡಬೇಕಾಗಿತ್ತು, ಅವರು ಮಾಡ್ಲಿಲ್ಲ.
ಹಾ. ಹ್ಮ್. ಸರ್, ಈಗ ಡಿಪಾರ್ಟ್ಮೆಂಟ್ ಆಫ್ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ಅಂತೆಲ್ಲ ಏನ್ ರಿಫಾರ್ಮ್ ಆಗ್ತಾ ಇದೆ ಹಾಗಿದ್ರೆ?
ಹ್ಮ್
ಇವೆಲ್ಲ ಚರ್ಚೆಗಳು ಆಗ್ತಾವ ನಿಜವಾದ ಅರ್ಥದಲ್ಲಿ ಬೆಂಗಳೂರು ಮಟ್ಟದಲ್ಲಿ, ಚೀಫ್ ಸೆಕ್ರೆಟರಿ ಮಟ್ಟದಲ್ಲಿ?
ನೋಡಿ. ಈಗ
ಹ್ಮ್
ಈ ರಿಫಾರ್ಮ್ ಆಗ್ಲಿಕ್ಕೆ ಅದು ಅತ್ಯಂತ ಶೋಚನೀಯವಾದಂತ ಉತ್ತರ ಇದೆ.
ಹ್ಮ್ ಹ್ಮ್
ಒಬ್ಬ ಅಧಿಕಾರಿಗಳಿದ್ದಾರೆ, ಹೇಳ್ಬಿಟ್ಟಿದ್ದೆ ನಾನು.
ಹ್ಮ್ ಹ್ಮ್
ಬಟ್ ಮೊದಲು ರಿಫಾರ್ಮ್ ಏನನ್ನು ತಿಳ್ಕೊಳ್ಳೋಣ.
ಹ್ಮ್ ಹ್ಮ್ ಆಡಳಿತ ಸುಧಾರಣೆ ಅಂದ್ರೆ ಏನು?
ಆ, ಅದ- ಅದ- ನಾವೇನ್ ರಿಕಮೆಂಡ್ ಮಾಡಿದ್ವಿ ಅಂತ.
ಹಾ, ಆರು ಹೇಳಿದ್ರಿ ತಾವು.
ಹಾ, ಆರ್ಮೇಲೆ ಅದಕ್ಕೆ ಮೊದಲೇನಂದ್ರೆ ಸ್ಪಾಟ್ ಪೆನಾಲ್ಟಿ ಹಾಕ್ಲಿಕ್ಕೆ ನಮ್ಗೆ ಅಧಿಕಾರ ಕೊಡ್ಬೇಕು ಅಂತ.
ಹ್ಮ್. ಮುನ್ಸಿಪಾಲಿಟಿಗಳಿಗೆ.
ಈಗ ಯಾರೋ ಒಬ್ರು ಕಸ ಚೆಲ್ಲಬಾರ್ದು, ಚೆಲ್ತಾನೆ, ನಾನು ಅದನ್ನು ನೋಡ್ತೇನೆ, ಆಗ ನಾನು ದಂಡ ಹಾಕ್ಬೇಕು.
ಹ್ಮ್ ಹ್ಮ್.
ಇಲ್ಲ ನನ್ಗೆ ಅವ್ನು ಕೊಡ್ಲಿಲ್ಲ ಅಂದ್ರೆ ನಾನು ಕೋರ್ಟ್ಗೆ ಹೋಗಿ ನಾನೇ ಕಂಪ್ಲೇಂಟ್ ಮಾಡ್ಬೇಕು. ಇವತ್ತು ನಮ್ಮ ಕಾನೂನಿನಲ್ಲಿ ಇದೆ.
ಹ್ಮ್ ಸರ್, ಇಲ್ಲಿ ನಿಮಗೆ ಆ, ನಾನು ಒಂದು ಹೇಳಕ್ ಇಷ್ಟಪಡ್ತೇನೆ.
ಏನಂತಿದೆ?
ಇವತ್ತಿನ ನಾನು ಈ ಸಂದರ್ಶನ ಬರೋ ಪೂರ್ವದಲ್ಲಿ ಇಂದೋರ್
ಹ್ಮ್ ಹ್ಮ್
ಸಾಮಾಜಿಕ ಜಾಲತಾಣ ಎಕ್ಸ್, ಈಗ ಟ್ವಿಟರ್ ಇದ್ದಿದ್ದನ್ನು ಎಕ್ಸ್ ಅಂತಾರೆ, ಅದ್ರಲ್ಲಿ ನೋಡಿದೆ.
ಹಾ
ಇಂದೋರ್ ನಗ ಆ, ಮಹಾನಗರ ಪಾಲಿಕೆ ಸಿಬ್ಬಂದಿ ಒಬ್ಬ ವ್ಯಕ್ತಿಗೆ ಕರೆಸ್ತಾರೆ.
ಹ್ಮ್. ಹ್ಮ್ ಹ್ಮ್
ಅದನ್ನ ನೋಡ್ತಾರೆ, ಈ ಕಸ ಚೆಲ್ಲಿದ್ದಾರೆ ಅಂತ. ಅದ್ರಲ್ಲಿ ಏನೋ ಅಡ್ರೆಸ್ ಗಿಡ್ರೆಸ್ ಎಲ್ಲ ಇರುತ್ತೆ.
ಹ್ಮ್
ಅವ್ರು ಕರೆಸಿ, ಫೋನ್ ಮಾಡಿ ಕರೆಸಿ ಐದ್ನೂರು ರೂಪಾಯಿ ಸ್ಪಾಟ್ ದಂಡವನ್ನ ಹಾಕ್ತಾರೆ.
ಹ್ಮ್ ಅಲ್ಲ, ಅದು ಇಂದೂರದಲ್ಲಿ ಆಗಿರ್ಬೋದು.
ಹಾ.
ನಮ್ಮ ನಮ್ಮ ಕಾನೂನಾಗ ಏನಿದೆ ಅಂತ ಹೇಳಿದ್ರೆ, ನಾರ್ಮಲಿ ನಮ್ದು ಯಾರೇ ಏನೇ ತಪ್ಪು ಮಾಡಿದ್ರು ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಒಂದ್ ವೇಳೆ ಪೊಲೀಸ್ನವ್ರು ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ನಾವು ಡೈರೆಕ್ಟ್ ಆಗಿ ಕಂಪ್ಲೇಂಟ್ ಕೊಡ್ಬೋದು.
ಹ್ಮ್ ಅದಕ್ಕೆ ನಾನು ನಿಮಗೊಂದು ತರ್ಕಬದ್ಧ ಪ್ರಶ್ನೆ ಏನ್ ಕೇಳ್ಬೇಕಾಗಿತ್ತಂದ್ರೆ, ಅಲ್ಲಿ ನನಗೆ ಉತ್ತರ ಸಿಗ್ಲಿಲ್ಲ ಆ ಸಾಮಾಜಿಕ ಜಾಲತಾಣದಲ್ಲಿ.
ಹ್ಮ್ ಹ್ಮ್
ಆ ವ್ಯಕ್ತಿ ಏನಾದ್ರು ನಾನ್ ಕಟ್ಟುವುದಿಲ್ಲ ಅಂದ್ರೆ ಇಂದೋರ್ ಸಿಬ್ಬಂದಿ, ನಗರಸಭೆ ಸಿಬ್ಬಂದಿದು ಪರಿಸ್ಥಿತಿ ಏನಾಗುತ್ತೆ?
ಅಲ್ಲ.
ನಾನ್ ಕಟ್ಟುದಿಲ್ಲ ಅಂತಾನು.
ನಾ- ನಾನ್ ಅಲ್ಲ, ನಾನೀಗ ಅದನ್ನೇ
ನಾನ್ ಚೆಲ್ಲಿಲ್ಲ, ನಾನ್ ಕಟ್ಟುವುದಿಲ್ಲ. I will see you in court ಅಂತ.
ಅಲ್ಲ, ಇಲ್ಲ, ಕರೆಕ್ಟ್.
ಸಾಮಾನ್ಯವಾಗಿ ನಮ್ಮ ಭಾರತೀಯ ಪ್ರಜೆಗಳು
ಇಲ್ಲ ಇಲ್ಲ ನಾವು ಹೋಗ್ತೇವೆ.
ಹ್ಮ್.
ವ್ಯ- ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ನಾವು ಮಾ- ಮರ್ಯಾದೆ ಕೊಡ್ತೇವೆ.
ಹ್ಮ್.
ಅದ ಅದಕ್ಕೆ ಬ್ರಿಟಿಷರ ಕಾಲದಿಂದ ಕೂಡ ನಮ್ಮಲ್ಲಿ ಸ್ಯಾನಿಟರಿ ಇನ್ಸ್ಪೆಕ್ಟರ್ ಮತ್ತು ರೆವೆನ್ಯೂ ಇನ್ಸ್ಪೆಕ್ಟರ್ ಅಂತ ಎರಡು ಪೋಸ್ಟ್ಗಳಿವೆ.
ಹ್ಮ್. Yes, yes.
ಈಗೂ ಇದೆ.
ಈಗೂ ಇದೆ, ಹೌದು. ಹ್ಮ್.
ಏನಕ್ಕೆ ಆ ಇನ್ಸ್ಪೆಕ್ಟರ್ಗಳು ಈಗ ಹೆಂಗ್ ಪೊಲೀಸ್ ಇನ್ಸ್ಪೆಕ್ಟರ್
ಹ್ಮ್. ಹ್ಮ್. ಇದು ಅದರ್ then health inspector ಅಂತ ವಾರ್ಡ್ಗಳಿಗೆ ಹೆಲ್ತ್ ಇನ್ಸ್ಪೆಕ್ಟರ್.
ಹಾ ಹಾ ಅದೇ
ಅದನ್ನೇ ಸ್ಯಾನಿಟರಿ, ಅದೇ ಸ್ಯಾನಿಟರಿ.
ಸ್ಯಾನಿಟರಿ ಅಂದ್ರೆ ಒಂದೇ, ಹೆಲ್ತ್ ಇನ್ಸ್ಪೆಕ್ಟರ್ ಅಂದ್ರೆ ಒಂದೇ.
ಕರೆಕ್ಟ್.
ಆಮೇಲೆ ಒಬ್ಬನು ರೆವೆನ್ಯೂ ಇನ್ಸ್ಪೆಕ್ಟರ್.
ರೆವೆನ್ಯೂ ಇನ್ಸ್ಪೆಕ್ಟರ್ ಅಂತ.
ಸೊ ನಮ್ಮ ಮುನ್ಸಿಪಾಲಿಟಿ ಕೇಡರ್ನಲ್ಲಿ ಎರಡು ಕೇಡರ್ ಬ್ರಿಟಿಷರಲ್ಲಿ ಇದೆ. ಸೇಮ್ ಅದೇ ಕೇಡರ್ನ ಇಲ್ಲಿ ತಂದೇವು ನಾವು.
ಓಕೆ.
ಆದ್ರೆ ಅವ್ರಿಗೆ ಅಧಿಕಾರ ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಹೆಸರು ಮಾತ್ರ ಹದಿನೈದು ಹಾ, ಈಗ ಕೋರ್ಟಿನಲ್ಲಿ ಕೇಸ್ ಫೈಲ್ ಮಾಡ್ಬೇಕಂದಾಗ ಇನ್ಸ್ಪೆಕ್ಟರ್ಗಳು ಹೋಗಿ ಫೈಲ್ ಮಾಡ್ತಾರೆ.
ಅದನ್ನ ಇಟ್ಟಿದ್ರು. ಹ್ಮ್ ಹ್ಮ್
ಎಫ್ ಐ ಆರ್ ಫೈಲ್ ಮಾಡೋರು ಯಾರು?
ಹ್ಮ್ ಪೊಲೀಸ್ ಇನ್ಸ್ಪೆಕ್ಟರ್ ನಿಮ್ಮ ರೆಗ್ಯುಲರ್.
ಹಾ, ಇನ್ಸ್ಪೆಕ್ಟರ್ ರೆಗ್ಯುಲರ್ಲಿ ಸರ್ಕಾರದ ಪರವಾಗಿ ನ್ಯಾಯಾಲಯದ ಮುಂದೆ ದೂರನ್ನು ಕೊಡುವವರು ಇನ್ಸ್ಪೆಕ್ಟರ್ ರೆಗ್ಯುಲರ್ಲಿ.
ಹ್ಮ್ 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 ಹ್ಮ್
ಒಂದ್ ವೇಳೆ ಅವ್ರ ಇನ್ಸ್ಪೆಕ್ಟರ್ ನಾವು ಅವ್ರಿಗೆ ಕೊಡ್ತೀವಿ, ಅವರು ಕೋರ್ಟಿಗೆ ಕೊಡ್ತಾರೆ.
ಹ್ಮ್ ಹ್ಮ್
ಒಂದ್ ವೇಳೆ ನಾವು ಕೊಟ್ಟಾಗ ಅವ್ನು ಇನ್ಸ್ಪೆಕ್ಟರ್ ರೆಫ್ಯೂಸ್ ಮಾಡಿದ್ರೆ ನೇರವಾಗಿ ನಾನೇ ಕೋರ್ಟಿಗೆ ಹೋಗಿ ಕೊಡ್ಬೋದು.
ಹ್ಮ್ ಓ, ಅದಕ್ಕೂ ಅವಕಾಶ ಇದೆ.
ಅದೇ ಕಾನೂನಲ್ಲಿ ಇವತ್ತಿಗಿದೆ. ಈಗ ನೀವು ಯಾವ್ದೋ ಪೊಲೀಸ್ ಸ್ಟೇಷನ್ ಹೋಗ್ತೀರಿ, ಒಂದ್ ಕಂಪ್ಲೇಂಟ್ ಕೊಡ್ತೀರಿ, ಅವ್ನ್ ತಗೊಳ್ಳೋದಿಲ್ಲ, ನೀವು ತಗೊಳ್ಳೋದಿಲ್ಲ ಅಂತಾನೆ.
ಹ್ಮ್ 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 ಎಫ್ I R ಮಾಡೋದಿಲ್ಲ.
ನೀವು ಸೀದಾ ಅಲ್ಲಿ ಲೋಕಲ್ ಜೆ ಎಂ ಎಫ್ ಸಿಗೆ ಹೋಗಿ ಅವನ್ನ ಕೊಡ್ಬೋದು.
ಹ್ಮ್ ಹ್ಮ್ ಓಕೆ.
ಅವನು ಅದನ್ನ ತಗೊಂಡ್ಬಿಟ್ಟು ಆರ್ಡರ್ ಮಾಡ್ತಾನೆ, ನಾನ್ ತಗೊಂಡಿದ್ದೀನಿ ಎನ್ಕ್ವೈರಿ ಮಾಡಿ ಕೊಡು ಅಂತ, ರಿಜಿಸ್ಟರ್ ಮಾಡ್ಕೊ ಅಂತ.
ಹ್ಮ್ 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 ಹ್ಮ್
ಅವ್ನು ರಿಜಿಸ್ಟರ್ ಮಾಡ್ಕೊಂತಾನೆ. ಇದು ಕಾನೂನಿನ ಅಂಶ. ಬಟ್ ನೂರಕ್ಕೆ ತೊಂಬತ್ತೊಂಬತ್ತು ಜನರು ನೇರವಾಗಿ ಕೋರ್ಟಿಗೆ ಕಂಪ್ಲೇಂಟ್ ಕೊಡ್ತಿದ್ದು ನಾವು ಕಾಣೆ.
ಹ್ಮ್ ಹ್ಮ್ ಹ್ಮ್
ಇವನ್ ವಕೀಲರು ಎಲ್ಲೋ ರೇರ್ ಆಗಿ ಉಪಯೋಗಿಸ್ಕೊಂತಾರೆ, ತುಂಬಾ ಎಕ್ಸ್ಪರ್ಟ್ ವಕೀಲರು.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ಪೊಲೀಸ್ ಸ್ಟೇಷನ್ ಮೊದಲೇ ನಮ್ಮಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಏನಿದ್ರು ನೋಡಿ, ಇವರು ಪ್ರತಿ ಸಲ ಹೋಗಿ ನೈನ್ಟೀನ್ ಸಿಕ್ಸ್ಟಿ ಫೋರ್ ಕಿಂತ ಮೊದಲು ಕೇಸ್ ಫೈಲ್ ಮಾಡ್ತಿದ್ರು.
ಹ್ಮ್ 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 ಹ್ಮ್
ಈಗ ನಾವು ಸಣ್ಣವರಿದ್ದಾಗ ಇಲ್ಲಿ ಓಪನ್ ಡಿಫಿಕೇಶನ್ ಮಾಡಿದ್ರೆ, ಸಂಡಾಸ್ ಮಾಡಿದ್ರೆ ಅವ್ರದ್ದು ತಂಬಿಗೆ ಕಿತ್ಕೊಂಡು ಹೋಗ್ತಿದ್ರು.
ಹಾ ಹ್ಮ್ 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 ಹ್ಮ್
ಅವನು ಹೊರಗೆ ಕುಂತೊಂದು ತಂಬಿಗೆ ಕಿತ್ಕೊಂಡು ಹೋಗ್ತಿದ್ರು. ಹಾ, ಬಟ್ ಈಗೇನಾಯ್ತಂದ್ರೆ ನೈನ್ಟೀನ್ ಸಿಕ್ಸ್ಟಿ ಫೋರ್ ಆಗಿ ಫೈನಾನ್ಷಿಯಲ್ ಕ್ರೈಸಿಸ್ ಇದು ಎಲ್ಲ ಬಂದ ಮೇಲೆ ನಮ್ಮ ಇನ್ಸ್ಪೆಕ್ಟರ್ಗಳು ಹಂಗಲ್ರಿ, ಇನ್ನ ಅವ್ರು they lose their morality.
ಹ್ಮ್ ಅಧಿಕಾರದ ತಂಬಿಗೆನ ಕಿತ್ಕೊಂಡ್ಬಿಟ್ರ ಪಾಪ. hmm ಅದೇ ಕರೆಕ್ಟ್.
ಇವತ್ತಿಗೆ ಒಬ್ಬ ಇನ್ಸ್ಪೆಕ್ಟರ್ ಕೂಡ ಏನ್ರಿ ಒಂದ್ ಕೇಸ್ ಮಾಡಿದ್ದು ನನ್ಗೆ ಕಂಡು ಬಂದಿಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ನೇರವಾಗಿ ಅವನು ಇದಕ್ ಹೋಗಿ ಆಮೇಲೆ
ಹ್ಮ್ ಹ್ಮ್, ಬಹಳ ಸೂಕ್ಷ್ಮ ವಿಷಯಗಳನ್ನ ತಾವು ಹೇಳ್ತಾ ಇದ್ದೀರಿ ಸರ್. ಇದಕ್ಕೆ ಅಪಾರ ಅನುಭವ. ಯಾಕಂತಂದ್ರೆ ಇಂಥ ಪರಿಸ್ಥಿತಿ ಒಳಗೆ ನಾವು ಹೆಂಗ ನಿರೀಕ್ಷೆ ಮಾಡ್ಬೇಕು?
ಹ್ಮ್
ನಗರ ಪಾಲಿಕೆಗಳು, ಮಹಾನಗರ ಪಾಲಿಕೆಗಳು ಸ್ವಚ್ಛ ಆಡಳಿತ ನೀಡಬೇಕು ಅಂತ ರೋಷಭರಿತವಾಗಿ ಮಾತಾಡಿದ್ರೆ ಅದಕ್ಕೆ ಹಾ
ನಿಮಿಷ ಬಿಡಿ. ಈಗ ನಮ್ಮ Karnataka Police Act nineteen sixty three section ninety ಟೂದಲ್ಲಿ ಮುನ್ಸಿಪಾಲ್ಟಿಗೆ ಸಂಬಂಧಪಟ್ಟಂತೆ ಪೊಲೀಸರು ಏನ್ ಕೆಲಸ ಮಾಡಬೇಕು, ಫುಟ್ಪಾತ್ ಒತ್ತುವರಿಯನ್ನು ತೆಗೆಸ್ಬೇಕು, ರಸ್ತೆ ಟ್ರಾಫಿಕ್ ಮಾಡಬೇಕು, ಸತ್ತ ಹೆಣಗಳನ್ನು ಸಾಗಿಸ್ಬೇಕು, ಪ್ರಾಣಿಗಳು ಸತ್ತು ಬಿದ್ದರೆ ಅದನ್ನು ತೆಗಿಬೇಕು, ಅದೆಲ್ಲ ಪೊಲೀಸರ ಡ್ಯೂಟಿ, ನಮ್ ಡ್ಯೂಟಿ ಅಲ್ಲ.
ಹಾ ಹಾ ಹ್ಮ್ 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 ಹ್ಮ್
ಹಂಗಂತ ತಿಳ್ಕೊಂಡು ಪೊಲೀಸರು ಮಾಡ್ತಾ ಇದ್ದಾರೋ, ಅವರು ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಪವರ್ ಸೆಕ್ಷನ್ ಪ್ರಕಾರ ಪೊಲೀಸ್ ಡ್ಯೂಟಿ.
ನಮಗ್ ಮಾಡಕ್ ಬಿಡ್ತಾರೋ, ನಮಗೂ ಮಾಡಕ್ಕೂ ಬಿಡೋದಿಲ್ಲ. ಹಾ ಹಾ, ಪೊಲೀಸರ ಡ್ಯೂಟಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಕೇಳಿದ್ರೆ ನಮ್ಗೆ ಹೇಳ್ತಾರೆ, ನಾಮ್ ಕೇಳಿದ್ರೆ ನಿಮ್ಗೇನ್ ಅಧಿಕಾರ ಇದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಹೀಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ನಮ್ಗೆ ತುಂಬಾ ಅಜ್ಞಾನವಿದೆ. ಅದಕ್ಕೆ ನಾವೇನ್ ಹೇಳಿದ್ವಿ ಅಂತ ಹೇಳಿದ್ರೆ, executive magistrate one thirty three ಅಂತ ಹೇಳಿದಿಲ್ಲ ಸಿ ಆರ್ ಪಿ ಸಿ, ಆ ದೃಷ್ಟಿ ಅಲ್ಲೇನಿದೆ, ತಹಶೀಲ್ದಾರು ಒಂದು ಫೋನ್ ಮಾಡಿದ್ರೆ ಪೊಲೀಸ್ ಬರ್ತಾನೆ, ಯಾಕೆ ಇದೆ ಮ್ಯಾಜಿಸ್ಟ್ರೇಟ್ ಅಂತ ಬರ್ತಾನೆ.
ಹ್ಮ್ ಹ್ಮ್ ಹೌದು ಸರ್. ಹ್ಮ್ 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 ಕರೆಕ್ಟ್.
ಅದೇ ನಾನು ಮುನ್ಸಿಪಾಲ್ಟಿ ಒಂದು ಫೋನ್ ಮಾಡಿದ್ರೆ ಯಾರು ಬರೋದಿಲ್ಲ.
ಪವರ್ಸ್.
ನಮ್ಮದು ಹೆಂಗಂದ್ರೆ ಒಬ್ಬ ಜನಸಾಮಾನ್ಯ ಇದ್ದಂಗೆ ನಾ ಮುನ್ಸಿಪಲ್ ಕಮಿಷನರ್ ಇದ್ರು ಕೂಡ ನಾನು ಒಂದ್ ಪತ್ರ ಬರಿಬೇಕು, ಬರೆದ್ಬಿಟ್ಟು ಅವನಿಗೆ ಕಳಿಸ್ಬೇಕು. ಆಮೇಲೆ ಎಲ್ಲರೂ ನೋಡ್ದಂಗೆ ನಂದು ಒಂದು ನೋಡ್ತಾನೆ. ಆಮ್ಯಾಗ ಇಲ್ರಿ ಇಲ್ಲಿ ಒಂದು ಒತ್ತುವರಿ ಇದೆ, ಬಿಲ್ಡಿಂಗ್ ಕಟ್ತಾ ಇದೆ, ನಿಲ್ಲಿಸ್ಬೇಕು, ಪೊಲೀಸರು ಕಳ್ಸಿರಿ ಅಂತ ಹೇಳಿದ್ರೆ ಈ ನಮ್ಮಲ್ಲಿ ಫೋರ್ಸ್ ಇಲ್ಲ ರೀ, ಬಹಳ ಬಿಜಿ ಇದ್ದೇವೆ ಅಂತ ಹೇಳ್ತಾನೆ. ಎಂ ಎಲ್ ಎ ಹೇಳಿದ್ರೆ ಮಾತ್ರ ಕಳಿಸ್ತಾನೆ, ಡಿ ಸಿ ಹೇಳಿದ್ರೆ ಮಾತ್ರ ಕಳಿಸ್ತಾನೆ. ಮುನ್ಸಿಪಲ್ ಅಧಿಕಾರಿ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಒಂದು ದಿವಸ ಪೊಲೀಸರು ಬರೋದೇ ಇಲ್ಲ. ಆದ್ರೆ ಆ ಅನ್ಅಥರೈಸ್ಡ್ ಕನ್ಸ್ಟ್ರಕ್ಷನ್ಗೆ ಮುನ್ಸಿಪಲ್ ಆಫೀಸರೇ ರೆಸ್ಪಾನ್ಸಿಬಲ್, ಬಟ್ ಅವ್ನಿಗೆ ಎಂಪವರ್ಮೆಂಟ್ ಇಲ್ಲ. ಇದು ನಮ್ಮ ನಿತ್ಯ ದುರಂತ.
ಸರ್, ಈಗ ನಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳು ಜನರಿಂದ ಮಾಧ್ಯಮದಿಂದ ಬಯಸ್ಕೋಬೇಕು.
ಹೌದು.
ಆದ್ರೆ ಈ ಕಾನೂನಾತ್ಮಕವಾಗಿ ಅಧಿಕಾರಗಳಿಲ್ಲ.
ಅಲ್ಲ, ಇದ್ದ ಅಧಿಕಾರವನ್ನು ಪೊಲೀಸ್
ಪೊಲೀಸರು ಚಲಾಯಿಸಕ ಬಿಡುದಿಲ್ಲ, ಅವರು ಚಲಾಯಿಸೋದು.
ಅಲ್ಲಲ್ಲ, ಅವ್ರಿಗೆ ಅಧಿಕಾರ ಇದೆ, ಅವ್ರು ನಮ್ಗೆ ಸಪೋರ್ಟ್ ಮಾಡೋದಿಲ್ಲ.
ಅವರು
ಅವ್ರು ಎಂ ಎಲ್ ಹೇಳಿದ್ರೆ ಮಾತ್ರ ಬರ್ತಾನೆ, ಡಿ ಸಿ ಹೇಳಿದ್ರೆ ಮಾತ್ರ ಬರ್ತಾನೆ, ಮತ್ತೆ ತಹಶೀಲ್ದಾರ್ ಎ ಸಿ ಹೇಳಿದ್ರು ಬರೋದಿಲ್ಲ.
ಡಿ ಸಿ ಹೇಳಿದ್ರೆ
ಸೊ ಹಿಂಗಾಗಿ ನಮ್ಮ ಮುನ್ಸಿಪಾಲಿಟಿಯನ್ನು ಯಾರು ರೂಲ್ ಮಾಡ್ತಾ ಇದ್ದಾರೆ? ಡಿ ಸಿ ರೂಲ್ ಮಾಡ್ತಾ ಇದ್ದಾನೆ. ಸೊ ಮುನ್ಸಿಪಾಲಿಟಿಯಲ್ಲಿ ಏನೇ ಅವ್ಯವಹಾರಗಳು, ಅವಘಡಗಳು, ಇನ್ಎಫಿಷಿಯನ್ಸಿ, ಅದಕ್ಷತೆಗೆ ಡಿ ಸಿ ಎ ನೇರವಾದ ಜವಾಬ್ದಾರಿ. ಯಾಕಂದ್ರೆ ಅಧಿಕಾರವನ್ನು ಅವನು ಇಟ್ಟುಕೊಂಡಿದ್ದಾನೆ. ಬಯಸುವಳಿಕೆ ನಾವಿದ್ದೇವೆ, ಬಹುಮಾನ ತಗೊಳ್ಳಿಕ್ಕೆ ಅವರಿದ್ದಾರೆ. ಇದು ನಮ್ಮ ವಾಸ್ತವಿಕ ಸ್ಥಿತಿ. ಅದಕ್ಕೆ ನಾವೇನ್ ಹೇಳಿದ್ವಿ, ಈ ಒಂದು ಇದು ನಮಗೆ ಒಂದು ಕಾನೂನಿನಲ್ಲಿ ಮುನ್ಸಿಪಾಲಿಟಿ ಒಂದ್ ರೂಪಾಯಿ ದಂಡ ಅಂತ ಹೇಳಿದ್ರಲ್ಲ, ನಮಗೆ ದಂಡ ಹಾಕ್ಲಿಕ್ಕೆ ಪವರ್ ಇದೆ.
ಹೌದು, ಇದೆ.
ಸುಮಾರು ಎರಡು ನೂರು ದಂಡಗಳನ್ನ ಲಿಸ್ಟ್ ಮಾಡಿದ್ದಾರೆ ಕಾರ್ಪೊರೇಷನ್ ದಲ್ಲಿ,
ಯಾವೆಲ್ಲ ವಿಷಯಗಳಲ್ಲಿ ದಂಡ ಹಾಕಬಹುದು
ಹಾಕಬಹುದು ಅಂತ. ಅದು ಅದ್ ರೇಟ್ ಬೇರೆ, ಅದು ಹಾಕ್ಬೋದು ಅಂತ ಮಾಡಿದ್ದಾರೆ. ನಾನ್ ನೋಟಿಸ್ ಕೊಡ್ಬೋದು. ನೋಟಿಸ್ ಕೊಟ್ಟ ಮೇಲೆ ಅವನಾಗ್ಲೇ ತಿಳಿದು ದಂಡ ಕೊಟ್ರೆ ನಾನು ತಗೋಬಹುದು. ಒಂದ್ ವೇಳೆ ಅವ್ನು ದಂಡ ಕೊಡೋದಿಲ್ಲ ಅಂತ ಹೇಳಿದ್ರೆ ಹಾ ನಾನೇನ್ ಮಾಡ್ಬೇಕು, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕು, ಪೆಟಿ ಕೇಸಸ್ ಅಂತ.
ಕಂಪ್ಲೇಂಟ್ ಕೊಡ್ಬೇಕು,
ಪೊಲೀಸ್ನು ಮ್ಯಾಜಿಸ್ಟ್ರೇಟ್ ಮುಂದೆ ಎಫ್ ಐ ಆರ್ ಫೈಲ್ ಮಾಡ್ಬೇಕು. ಆಮೇಲೆ ಅವನು ಹಿಡ್ಕೊಂಡು ಜೆ ಎಂ ಎಫ್ ಸಿ ಮುಂದೆ ನಿಲ್ಲಿಸ್ಬೇಕು. J M F C convict ಅಂತ ಹೇಳ್ಬೇಕು. ಅವ್ರ ಅವಾಗ ಅವ್ನು ಒಂದ್ ರೂಪಾಯಿ ದಂಡ ಕೊಡಕ್ ಸಾಧ್ಯ ಇದೆ.
ಸತ್ಯಾಸತ್ಯತೆಯನ್ನು ಪರಿಶೀಲಿಸೋದ್ರೊಳಗೆ ಹತ್ತು ವರ್ಷ ಹೋಗ್ಬಿಟ್ರೆ,
ಹತ್ತು ವರ್ಷ ನೂರು ವರ್ಷ ಅದು ವಿಚಾರ. ಈಗ ಎಷ್ಟೋ ಕೇಸ್ಗಳು ಪೆಂಡಿಂಗ್ ಇದೆ.
ಪೆಂಡಿಂಗ್ ಇದೆ.
ಸೊ ಹೀಗಾಗಿ ಏನಾಯ್ತು, ಈಗ ನಾವು ನೂರು ರೂಪಾಯಿ ದಂಡ ಹಾಕ್ಲಿಕ್ಕೆ ಇಷ್ಟು ಪ್ರೊಸೆಸ್ ಮಾಡಕ್ ಇಂಪಾಸಿಬಲ್ ಇವೆಂಟ್. ಅದಕ್ಕೆ ಸ್ಟಾಫು ಇಲ್ಲ, ಇದ್ದಿಲ್ಲ. ಅದಕ್ಕೆ ನಾವೇನ್ ಹೇಳಿದ್ವಿ ಅಂತಂದ್ರೆ, ಒಬ್ಬ ಮ್ಯಾಜಿಸ್ಟ್ರೇಟ್ ಅನ್ನ ನಮ್ಗೆ ಮೂವಿಂಗ್ ಮ್ಯಾಜಿಸ್ಟ್ರೇಟ್ ಅಂತ ಕೊಡಿ. ಯಾರು ಅವನ ಕೆಲಸ ಏನಿಲ್ಲ, ದಿನ ಮುಂಜಾನೆ ಗಾಡಿ ಹಾಕೊಂಡು ಊರು ತುಂಬಾ ಅಡ್ಡಾಡ್ಬೇಕು, ಎಲ್ಲೆಲ್ಲಿ ಗಲೀಜಿದೆ ಅಲ್ಲಿ ಅವನೇ ಪೆನಾಲ್ಟಿ ಹಾಕ್ತಾ ಹೋಗ್ಬೇಕು. ರಿಕವರಿ ಬೇಕಾದ್ರೆ ನಾವು ಮಾಡಿಸ್ಕೊಡ್ತೇವೆ, ಬಟ್ ಆ ಒಬ್ಬ ಮೂವಿಂಗ್ ಮ್ಯಾಜಿಸ್ಟ್ರೇಟ್ ಕೊಡಿ.
ಕರೆಕ್ಟ್. ಕರೆಕ್ಟ್.
ಅವನು ದಿನ ಬಂದು ಅಡ್ಡಾಡಿ ಸಂಧಿ ಗೊಂದಿ ಎಲ್ಲಾ ಕಡೆ ನೋಡ್ಲಿ, ತಗ್ಗು ನೋಡ್ಲಿ, ಇದನ್ನ ನೋಡ್ಲಿ, ಯಾರ್ಯಾರು ತಪ್ಪು ಮಾಡ್ರ ದಂಡ ಹಾಕೊಂಡು.
ಸರ್, ಇದನ್ನೇ ನಾನು ಆಡಳಿತದ ಸುಧಾರಣೆ ಅಂತ ಕರೆಯೋದು. ಇದು ಆದ ಬಿಡಪ್ಪ ಅಂದ್ರೆ ಒಂದೇ ದಿವಸದಲ್ಲಿ ಸಿಂಗಾಪುರ್ನ ನಾವು
ನಾವು ಇದನ್ನ ಒಪ್ಪೋದಿಲ್ಲ. ನಮ್ಮ ಆಡಳಿತ ಸುಧಾರಣೆ ಬೇರೆ ನೀವು ಬೇಕಂದ್ರೆ ಅರ್ಜಿ ಫಾರ್ಮ್ ತೆಗೆದ್ ನೋಡ್ರಿ, ಅವರು ಏನಂದ್ರೆ ಅದು ಫಾರ್ಮೇಟ್ ಎ ಇದ್ದದನ್ನ ಫಾರ್ಮೇಟ್ ಬಿ ಮಾಡ್ತಾನೆ ಮತ್ತು ಅವೇ ಇರ್ತವೆ.
ಬೇರೆ.
ಇದೇ ನಮ್ ಸುಧಾರಣೆ, ಮತ್ತೆ ಇನ್ನೇನಿಲ್ಲ.
ಅಲ್ಲ, ಈಗ ನೀವು ಮೂವಿಂಗ್ ಮ್ಯಾಜಿಸ್ಟ್ರೇಟ್ ಏನ್ ಸಲಹೆ ಅದರಲ್ಲಿ ಕೊಟ್ಟಿದ್ದೀರಿ?
ಹೌದು, ಕೊಟ್ಟಿದ್ದೀವಿ.
ಬಟ್ ಇದನ್ನ ಯಾರು ಗಮನಿಸ್ಲಿಲ್ಲ ಅವರು.
ಅವ್ರೆಲ್ಲರೂ ಗಮನಿಸಿದ್ದಾರೆ, ಅದು ಬೇಡ ಅಂತಾರ ಅವ್ರು.
ಹ್ಮ್. ಹ್ಮ್ ಹ್ಮ್.
ಯಾಕಂದ್ರೆ ಜನ ನಮ್ಮ ಭಾರತೀಯ ಜನರಿಗೆ ಅದು ಅವ್ರಿಗೆ ಪ್ರಜ್ಞಾನ ಇಲ್ಲ.
ಹ್ಮ್ ಹ್ಮ್.
ಇಷ್ಟೊಂದು ಶಿಸ್ತು ಯಾಕೆ ಕೊಡ್ಬೇಕು?
ಹ್ಮ್ ಹ್ಮ್
ಹೆಂಗೋ ಅದಕ್ಕೇನಂತಾರ ಅಂದ್ರೆ.
ಹ್ಮ್.